ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಬೆಳಕಿನ ಪ್ರತಿಫಲನದ ನಿಯಮಗಳನ್ನ ಪ್ರಾಯೋಗಿಕವಾಗಿ ತಿಳಿಯೋಣ. ಈ ಪ್ರಯೋಗವನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳಂದ್ರೆ ಪ್ರಮುಖವಾಗಿ ಕಿರಣ ಪೆಟ್ಟಿಗೆ, ಇದಕ್ಕ ray box ಅಂತನೂ ಕರೀತಾರ. ನಾನು ಅತ್ಯಂತ ಸುಲಭವಾಗಿ ಶೂ ಬಾಕ್ಸ್ನಿಂದ ಈ ಕಿರಣ ಪೆಟ್ಟಿಗೆಯನ್ನ ಮಾಡ್ಕೊಂಡಿದ್ದೇನೆ. ಈ ಒಂದು ಭಾಗದಲ್ಲಿ ನಾನು ಬೆಳಕಿನ ಆಕಾರವಾಗಿ ಮೊಬೈಲ್ ಅನ್ನ ಇಡ್ತಾ ಇದ್ದೇನೆ. ಅದಕ್ಕೆ ನಾನು ಇಲ್ಲಿ ಒಂದು ಕಿಂಡಿಯನ್ನ ಮಾಡ್ಕೊಂಡಿದ್ದೇನೆ. ಆಮೇಲೆ ಆ ಬೆಳಕು ಎಲ್ಲಾ ದಿಕ್ಕಿನಲ್ಲೂ ಚದುರಲ್ಪಡ್ತದ. ಒಂದೇ ನಿರ್ದಿಷ್ಟ ಪಥದಲ್ಲಿ ಚಲಿಸುವಂತೆ ಮಾಡ್ಲಿಕ್ಕೆ ನಾನಿಲ್ಲಿ ಒಂದು ರಟ್ಟಿನಲ್ಲಿ ಮತ್ತೊಂದು ಕಿಂಡಿಯನ್ನ ಇಲ್ಲಿ ಮಾಡ್ಕೊಂಡಿದ್ದೇನೆ. ಈ ಕಿಂಡಿಯ ಮೂಲಕ ನಿರ್ದಿಷ್ಟ ಪಥದಲ್ಲಿ ಬೆಳಕು ಚಲಿಸುತ್ತ. ಆಮೇಲೆ ಮುಂದ್ಗಡೆ ಒಂದು ವೆಡ್ಡಿಂಗ್ ಕಾರ್ಡ್ ಅಥವಾ ಡ್ರಾಯಿಂಗ್ ಶೀಟ್ನಿಂದ ಒಂದು ಕಿರಿದಾದ ಕಿಂಡಿಯನ್ನ ಸ್ಲಿಟ್ ಅಂತ ಕರಿತೀವಿ. ಕಿಂಡಿಯನ್ನ ನಾನಿಲ್ಲಿ ಮಾಡ್ಕೊಂಡಿದ್ದೇನೆ. ಈ ಒಂದು ಕಿಂಡಿಯ ಮೂಲಕ ಬೆಳಕಿನ ಕಿರಣ ಹೊರಗ ಬರ್ತಿರ್ತದ ನೋಡಿ. ಇದ್ರ ಮೂಲಕ ಬೆಳಕು ಹೊರಗ ಬರ್ತಿರ್ತದ. ಓಕೆ, ಆಮೇಲೆ ಒಂದು ಸಮತಲ ದರ್ಪಣ ಅಥವಾ ಕನ್ನಡಿ ಬೇಕಾಗ್ತದ. ಕನ್ನಡಿಯನ್ನ ಇಡ್ಲಿಕ್ಕೆ ಒಂದು ಸ್ಟ್ಯಾಂಡ್. ಆಮೇಲೆ ಪ್ರತಿಫಲನದ ಮೊದಲನೇ ನಿಯಮವನ್ನು ತಿಳಿಸ್ಕೊಳ್ಳಿಕ್ಕೆ ನಾನು ಈ ಒಂದು ಹಾಳೆಯಲ್ಲಿ ರೇಖೆಗಳನ್ನ ತೆಗೆದುಕೊಂಡಿದ್ದೇನೆ. ಅದೇ ರೀತಿ ಎರಡನೇ ನಿಯಮವನ್ನ ತಿಳಿಸ್ಕೊಳ್ಳಿಕ್ಕೆ ಕೋನಮಾಪಕದ ಸಹಾಯದಿಂದ ನಾನಿಲ್ಲಿ ಚಿತ್ರವನ್ನ ತೆಗೆದುಕೊಂಡಿದ್ದೇನೆ. ಇಲ್ಲಿ ಕೋನಮಾಪಕದಿಂದ ಕೋನಗಳನ್ನ ನಾನಿಲ್ಲಿ ಗುರುತಿಸಿಕೊಂಡಿದ್ದೇನೆ. ಓಕೆ ಸ್ನೇಹಿತರೆ, ನಾನೀಗ ಮೊಬೈಲ್ನ ಫ್ಲ್ಯಾಶ್ ಲೈಟ್ ಅನ್ನ ಆನ್ ಮಾಡಿಕೊಂಡು ಅದನ್ನ ಈ ಕಿರಣ ಪೆಟ್ಟಿಗೆಯಲ್ಲಿ ಇಡ್ತೀನಿ. ಮೊಬೈಲ್ನ ಬೆಳಕು ಯಾವ ರೀತಿ ಆ ಬಾಕ್ಸ್ ನಲ್ಲಿ ಹರಡಿಕೊಳ್ತದ ಅನ್ನೋದನ್ನ ಗಮನಿಸ್ರಿ ನೋಡ್ರಿ. ಓಕೆ, ಈ ಬಾಕ್ಸಿನ ತುಂಬಾ ಬೆಳಕು ಹರಡಿಕೊಂಡದ. ಮುಂದೆ ನಮಗೊಂದು ಕಿರಣ ಕಂಡು ಬರ್ತದ, ಆದ್ರೆ ಈ ಬಾಕ್ಸ್ ನಲ್ಲಿ ಬೆಳಕು ಬಹಳಷ್ಟು ಹರಡಿಕೊಂಡದ. ಈಗ ನಾನು ಈ ಒಂದು ರಟ್ನಲ್ಲಿ ಕಟ್ ಮಾಡಿಕೊಂಡಂತಹ ಈ ಭಾಗವನ್ನ ನಾನು ಇಲ್ಲಿ ಬಾಕ್ಸ್ನ ಮಧ್ಯದಲ್ಲಿ ಇಡ್ತಾ ಇದ್ದೇನೆ ನೋಡ್ರಿ. ನೋಡ್ರಿ, ಈಗ ಈ ಒಂದು ಭಾಗದಲ್ಲಿ ಬೆಳಕು ಫುಲ್ ಹರಡಿಕೊಂಡದ. ಇಲ್ಲಿ ನೋಡ್ರಿ, ಒಂದು ನಿರ್ದಿಷ್ಟ ಪಥದಲ್ಲಿ ಆ ಬೆಳಕು ಚಲಿಸಿ ಇಲ್ಲೇನ್ ಮುಂದ್ಗಡೆ ಕಿಂಡಿ ಅದ, ಆ ಕಿಂಡಿಯ ಮೇಲೆ ಬೀಳಿಕತ್ತದ ಬೆಳಕು. ಅದ್ರ ಮುಂದ ಆ ಕಿರಣ ಏನಾಗ್ಲಿಕ್ಕತ್ತದ, ಹೊರಗ ಬರ್ಲಿಕ್ಕತ್ತದ. ಬಹಳಷ್ಟು ಸ್ಪಷ್ಟವಾಗಿ ಕಿರಣ ನಾವು ಪಡಿಬಹುದು ಈ ಒಂದು ಶೂ ಪೆಟ್ಟಿಗೆಯ ಸಹಾಯದಿಂದ. ಓಕೆ, ನಾನೀಗ ಈ ಬಾಕ್ಸ್ ಅನ್ನ ಮುಚ್ಚುತ್ತೇನೆ.
ರೈಟ್, ನಮಗ ಒಂದು ಸ್ಪಷ್ಟವಾದಂತಹ ಕಿರಣ ಇಲ್ಲಿ ಗೋಚರಿಸ್ಲಿಕ್ಕತ್ತದ. ಓಕೆ, ಇದೇ ಕಿರಣವನ್ನ ನಾನು ಆ ಸಮತಲ ದರ್ಪಣ ಅಂದ್ರೆ ಕನ್ನಡಿಯ ಮೇಲೆ ಬಿಟ್ಟು ಪ್ರತಿಫಲನದ ನಿಯಮಗಳನ್ನ ತಿಳಿಸ್ತೀನಿ ನೋಡಿ ಸ್ನೇಹಿತರೆ. ವಸ್ತುವಿನ ಮೇಲೆ ಬಿದ್ದ ಬೆಳಕಿನ ಕಿರಣವು ಮರಳಿ ಬರುವುದನ್ನ ಬೆಳಕಿನ ಪ್ರತಿಫಲನ ಅಂತ ಕರಿತೀವಿ. ಈ ಬೆಳಕಿನ ಪ್ರತಿಫಲನದಲ್ಲಿ ಎರಡು ನಿಯಮಗಳದಾವ. ಒಂದನೇ ನಿಯಮ ಏನ್ ಹೇಳುತ್ತಂತಂದ್ರೆ, ಪತನ ಕಿರಣ, ಪ್ರತಿಫಲನ ಕಿರಣ ಹಾಗೂ ಪತನ ಬಿಂದುವಿನಿಂದ ಮೇಲ್ಮೈಗೆ ಎಳೆದ ಲಂಬ ಇವು ಮೂರು ಒಂದೇ ಸಮತಲದಲ್ಲಿ ಇರುತ್ತವೆ. ನಾನೀಗ ಈ ಒಂದು ದರ್ಪಣದ ಕೆಳಭಾಗದಲ್ಲಿ ಆ ಹಾಳೆಯನ್ನ ಇಟ್ಕೊಂಡಿದ್ದೇನೆ. ಈಗಾಗಲೇ ಒಂದು ಕಾಲ್ಪನಿಕವಾದ ಲಂಬವನ್ನ ನಾನು ಎಳೆದುಕೊಂಡಿದ್ದೇನೆ. ಈಗ ನಾನು ಎಲ್ಲ ಲೈಟ್ಗಳನ್ನ ಬಂದ್ ಮಾಡಿಕೊಂಡು ಆ ಕಿರಣ ಪೆಟ್ಟಿಗೆಯ ಸಹಾಯದಿಂದ ನಾನು ಆ ಪತನ ಕಿರಣ, ಪ್ರತಿಫಲನ ಕಿರಣ ಇವುಗಳನ್ನ ತೋರಿಸ್ತೇನೆ ನೋಡಿ ಸ್ನೇಹಿತರೆ. ನಾನೀಗ ಈ ಕಿರಣ ಪೆಟ್ಟಿಗೆಯಿಂದ ಒಂದು ಕಿರಣವನ್ನ ಕನ್ನಡಿಯ ಮೇಲೆ ಅಂದ್ರೆ ಸಮತಲ ದರ್ಪಣದ ಮೇಲೆ ಬೀಳುವಂತೆ ಮಾಡಿದ್ದೇನೆ. ಈ ಬೆಳಕಿನ ಮೂಲದಿಂದ ಹೊರಟು ವಸ್ತುವಿನ ಮೇಲ್ಮೈಯನ್ನ ತಾಕುವ ಕಿರಣಕ್ಕ ನಾವೇನಂತೀವಿ? ಪತನ ಕಿರಣ ಅಂತ ಕರಿತೀವಿ. ಸೊ ಈಗಿದು ಪತನ ಕಿರಣ. ಇನ್ನ ಈ ಒಂದು ಪತನ ಕಿರಣ ವಸ್ತುವಿನ ಮೇಲ್ಮೈಯನ್ನ ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ತಾಗ್ತದ. ಈ ಬಿಂದುವನ್ನ ನಾವು ಪತನ ಬಿಂದು ಅಂತ ಕರಿತೀವಿ. ಸೊ ಬೆಳಕಿನ ಮೂಲದಿಂದ ಹೊರಟಂತಹ ಕಿರಣವು ವಸ್ತುವಿನ ಯಾವ ಬಿಂದುವಿನ ಮೇಲೆ ಪತನ ಹೊಂದುತ್ತದೆಯೋ ಆ ಬಿಂದುವನ್ನು ನಾವು ಪತನ ಬಿಂದು ಅಂತ ಕರಿತೀವಿ. ಈ ಪತನ ಬಿಂದುವಿನಿಂದ ಈ ಪ್ರತಿಫಲನದ ಮೇಲ್ಮೈಗೆ ಎಳೆದ ಕಾಲ್ಪನಿಕ ರೇಖೆಗೆ ಲಂಬ ಅಂತ ಕರಿತೀವಿ. ಪತನ ಬಿಂದುವಿನಿಂದ ಈ ಪ್ರತಿಫಲನ ಮೇಲ್ಮೈ ಮೇಲೆ ಎಳೆದ ಕಾಲ್ಪನಿಕ ರೇಖೆಯನ್ನ ಲಂಬ ಅಂತ ಕರಿತೀವಿ. ಇನ್ನ ಈ ಲಂಬ ಮತ್ತು ಈ ಪತನ ಕಿರಣ ಇವುಗಳ ನಡುವೆ ಉಂಟಾಗುವ ಕೋನವನ್ನ ನಾವು ಪತನ ಕೋನ ಅಂತ ಕರಿತೀವಿ. ಪತನ ಕೋನ ಅಂತ ಕರಿತೀವಿ. ಇನ್ಸಿಡೆಂಟ್ ಆಂಗಲ್ ಅಂತ ಕರಿತೀವಿ. ಪತನ ಇನ್ಸಿಡೆಂಟ್, ಕೋನ ಆಂಗಲ್, ಇನ್ಸಿಡೆಂಟ್ ಆಂಗಲ್ ಅಂತ ಕರಿತೀವಿ. ಐ ಎಂಬ ಅಕ್ಷರದಿಂದ ಸೂಚಿಸ್ತೀವಿ. ಏನ ವಸ್ತುವಿನ ಮೇಲ್ಮೈ ಮೇಲೆ ಬಿದ್ದು ವಸ್ತುವಿನ ಮೇಲ್ಮೈ ಮೇಲೆ ಬಿದ್ದು ಹಿಂತಿರುಗುವ ಕಿರಣವನ್ನ ವಸ್ತುವಿನ ಮೇಲ್ಮೈ ಮೇಲೆ ಬಿದ್ದು ಹಿಂತಿರುಗುವ ಕಿರಣವನ್ನ ನಾವು ಪ್ರತಿಫಲನ ಕಿರಣ ಅಂತ ಕರಿತೀವಿ. ಪ್ರತಿಫಲನ ಕಿರಣ ಅಂತ ಕರಿತೀವಿ. ರಿಫ್ಲೆಕ್ಟೆಡ್ ರೇ ಅಂತ ಕರಿತೀವಿ. ರಿಫ್ಲೆಕ್ಟೆಡ್ ರೇ ಅಂತ ಕರಿತೀವಿ. ಇದನ್ನ ಆರ್ ಎಂಬ ಅಕ್ಷರದಿಂದ ಸೂಚಿಸ್ತೀವಿ. ಸೊ ಈ ಲಂಬ ಮತ್ತು ಈ ಪ್ರತಿಫಲಿತ ಕಿರಣ ಇವುಗಳ ನಡುವೆ ಉಂಟಾಗ್ತಕ್ಕಂತಹ ಕೋನವನ್ನ ಪ್ರತಿಫಲನ ಕೋನ ಅಂತ ಕರಿತೀವಿ. ಪ್ರತಿಫಲನ ಕೋನ ಅಂತ ಕರಿತೀವಿ. ಆಂಗಲ್ ಆರ್, ಕೋನ ಆರ್ ಅಂತ ಕರಿತೀವಿ. ಇದನ್ನ ಕೋನ ಐ ಅಂತ ಕರೆದ್ರೆ ಇದನ್ನ ಕೋನ ಆರ್ ಅಂತ ಕರಿತೀವಿ. ಪ್ರತಿಫಲನ ಕೋನ ಇದು ಪತನ ಕೋನ. ಓಕೆ, ಸೊ ಈ ಪ್ರತಿಫಲನದ ಮೊದಲನೇ ನಿಯಮ ಏನ್ ಹೇಳ್ತಾ, ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಿಂದ ಎಳೆದ ಲಂಬ ಇವು ಮೂರು ಒಂದೇ ಸಮತಲದಲ್ಲಿ ಇರುತ್ತವೆ. ಒಂದೇ ಪ್ಲೇನ್, ಒಂದೇ ಸಮತಲದಲ್ಲಿ ಇರುತ್ತವೆ. ಇದೇ ಪ್ರತಿಫಲನದ ಮೊದಲನೆಯ ನಿಯಮ. ಎಸ್, ಈಗ ಪ್ರತಿಫಲನದ ಎರಡನೇ ನಿಯಮವನ್ನ ನೋಡೋಣ. ನಾನು ಕೋನಮಾಪಕದ ಸಹಾಯದಿಂದ ಗುರುತು ಮಾಡಿಕೊಂಡಂತಹ ಈ ಹಾಳೆಯನ್ನ ಕನ್ನಡಿಯ ಕೆಳಭಾಗದಲ್ಲಿ ಇಟ್ಟಿದ್ದೇನೆ. ಈ ಕಿರಣ ಪೆಟ್ಟಿಗೆಯಿಂದ ಇಪ್ಪತ್ತು ಡಿಗ್ರಿ ಕೋನದಲ್ಲಿ ಬೆಳಕಿನ ಕಿರಣವನ್ನ ಕನ್ನಡಿಯ ಮೇಲೆ ಪತನ ಹೊಂದುವಂತೆ ಮಾಡಿದ್ದೇನೆ. ಪ್ರತಿಫಲನ ಕಿರಣ ಇಪ್ಪತ್ತು ಡಿಗ್ರಿ ಕೋನದಲ್ಲಿಯೇ ಇರುವುದನ್ನ ತಾವು ಗಮನಿಸಿ. ಜೀರೋ, ಟೆನ್, ಟ್ವೆಂಟಿ, ಇಪ್ಪತ್ತು ಡಿಗ್ರಿ ಕೋನದಲ್ಲಿ ಪತನ ಕಿರಣ ಅದ. ಆಮೇಲೆ ಇಪ್ಪತ್ತು ಡಿಗ್ರಿ ಕೋನದಲ್ಲಿಯೇ ಪ್ರತಿಫಲನ ಕಿರಣ ಉಂಟಾಗಿರುವುದನ್ನ ಗಮನಿಸಿ. ಸೊ ಪ್ರತಿಫಲನದ ಎರಡನೇ ನಿಯಮ ಏನ್ ಹೇಳುತ್ತಾ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಯಾವಾಗಲೂ ಸಮನಾಗಿರುತ್ತದೆ. ಈಗ ನಲವತ್ತು ಡಿಗ್ರಿ ಕೋನದಲ್ಲಿ ಪತನ ಕೋನ ಅದ, ಪ್ರತಿಫಲನ ಕೋನ ಸಹಿತ ನಲವತ್ತು ಡಿಗ್ರಿಯಲ್ಲಿಯೇ ಉಂಟಾಗಿದೆ ನೋಡಿ. Zero degree, ten, twenty, thirty, forty degree. So ಪತನ ಕೋನವು ಫಾರ್ಟಿ ಡಿಗ್ರಿ ಅದ. ಇನ್ನು ಪ್ರತಿಫಲನ ಕೋನ ನೋಡ್ರಿ, zero, ten, twenty, thirty, forty degree. Okay, forty ಡಿಗ್ರಿಯಲ್ಲಿಯೇ ಪ್ರತಿಫಲನ ಕೋನ ಉಂಟಾಗಿದೆ. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿದೆ.
ನಾನೀಗ ಸಿಕ್ಸ್ಟಿ ಡಿಗ್ರಿ ಕೋನದಲ್ಲಿ ಪತನ ಕಿರಣವನ್ನ ಬಿಟ್ಟಿದ್ದೇನೆ. ಪ್ರತಿಫಲನ ಕೋನವು ಸಹಿತ ಅರವತ್ತು ಡಿಗ್ರಿಯಲ್ಲಿಯೇ ಉಂಟಾಗಿರುವುದನ್ನು ಗಮನಿಸಿ. Zero, ten, twenty, thirty, forty, fifty, sixty. So ಪತನ ಕೋನವು ಅರವತ್ತು ಡಿಗ್ರಿ ಅದ. ಇನ್ನು ಪ್ರತಿಫಲನ ಕೋನ ನೋಡ್ರಿ, zero, ten, twenty, thirty, forty, fifty, sixty. ಪ್ರತಿಫಲನ ಕೋನವು ಸಹಿತ ಅರವತ್ತು ಡಿಗ್ರಿಯಲ್ಲಿಯೇ ಉಂಟಾಗಿದೆ. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು.